ಸೊ ಮೆಹಂದಿ ಹಾಕ್ಕೊಂಡಿದ್ದೀನಿ. ನನಗೆ ಮೆಹಂದಿ ಹಾಕ್ಕೊಳ್ಳೋದು ತುಂಬ ಇಷ್ಟ. ಟ್ರಿಪ್ಗೆ ಹೋಗ್ತಾ ಇರೋದ್ರಿಂದ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ಸ್ವಲ್ಪ ಒಣಗಿದಾದ್ಮೇಲೆ ಹೋಗಿ ಮಲ್ಕೊಂಬಿಡ್ತೀನಿ. ಮಲ್ಕೊಳ್ಳೋದು ಸ್ವಲ್ಪ ಹಿಂಗೆ ಇಟ್ಕೊಂಡು ಮಲ್ಕೋತೀನಿ, ಅಂದರೆ ಎಲ್ಲೂ ಆಗಬಾರ್ದು, ಬೆಡ್ ಮೇಲೆಲ್ಲ ಆಗಬಾರ್ದು, ಹುಷಾರಾಗಿ ಮಲ್ಕೋತೀನಿ. ಇದು ಅಭ್ಯಾಸ ಇದೆ ಅಲ್ಲ, ಹಾಗಾಗಿ ಭಯ ಏನಿಲ್ಲ. ಸ್ವಲ್ಪ ಹೊತ್ತಿಗೆ ಒಣಗಿಬಿಡುತ್ತೆ. ಆ್ಯಕ್ಚುಲಿ ಇದು ಸಿಂಗ್ ಮೆಹಂದಿ ಅಲ್ವಾ, ಬೇಗ ಒಣಗುತ್ತೆ, ಹಾಗೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ನನಗಂತೂ ಮೆಹಂದಿ ತುಂಬ ಒಳ್ಳೆ ಕಲರ್ ಕೊಡುತ್ತೆ. ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಈಗ ಹೋಗಿ ಮಲ್ಕೊಳ್ತೀನಿ. ಸೊ ಆಲ್ಮೋಸ್ಟ್ ಪ್ಯಾಕಿಂಗ್ ಎಲ್ಲ ಆಗಿದೆ, ಸ್ವಲ್ಪ ಕೆಲಸ ಬಾಕಿ ಇದೆ. ಆ್ಯಕ್ಚುಲಿ ಒಂಚೂರು ಶಾಪಿಂಗ್ ಕೂಡ ಇದೆ. ಸನ್ಸ್ಕ್ರೀನ್ ಲೋಷನ್ ತೊಗೋಬೇಕು, ಹಾಗೆ ಏನೇನೋ ಒಂದು ಬೇಕಾಗಿತ್ತು. ಮಾಯ್ಶ್ಚರೈಸರ್ ಬೇಕು, ನಾಳೆ ಹೋಗಿ ಅದನ್ನು ತೊಗೋಬೇಕು. ಸೊ ಇವತ್ತು ಶನಿವಾರ, ನಾಳೆ ಆರಾಮಾಗಿ ಎದ್ದೊಳ್ಬೋದು. ಸಂಡೇ ಸ್ವಲ್ಪ ಲೇಟಾಗಿ ಎದ್ದೊಳ್ತೀನಿ. ಎಲ್ಲ ಪ್ಯಾಕಿಂಗ್ ಮುಗ್ದಿರೋದ್ರಿಂದ ಏನು ಟೆನ್ಷನ್ ಇಲ್ಲ. ಹಸ್ಬೆಂಡು ಅವ್ರ ಪ್ಯಾಕಿಂಗ್ ಅವ್ರವ್ರ ಪ್ಯಾಕಿಂಗ್ ಅವ್ರವ್ರು ಮಾಡ್ಕೊಂಡು ಹೋಗುವಾಗ ಪ್ಯಾಕಿಂಗ್ ನಂದು ಇದ್ದರೆ ವಾಪಸ್ ಬರುವಾಗ ಅದನ್ನು ಅರೇಂಜ್ ಮಾಡಿ ಕ್ಲೀನಾಗಿ ಪ್ಯಾಕಿಂಗ್ ಮಾಡಿಕೊಡ್ತಾರೆ. ಯಾಕೆಂದರೆ ಎಷ್ಟು ಜಾಗ ಇರುತ್ತೆ, ಮತ್ತು ವಾಪಸ್ ಬರುವಾಗ ನಾವು ಸುಮಾರಾಗಿ ಏನಾದರೂ ಶಾಪಿಂಗ್ ಮಾಡಿದರೆ ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಬೇಕಲ್ಲ. ನನಗೆ ಅಷ್ಟು ಇದಾಗಿ ಬರಲ್ಲ, ಅವರು ಕ್ಲೀನಾಗಿ ಜೋಡಿಸ್ಕೊಡ್ತಾರೆ. ಅದಕ್ಕೆ ಹೋಗುವಾಗ ಪ್ಯಾಕಿಂಗ್ ನಂದಾದರೆ ವಾಪಸ್ ಬರುವಾಗ ನನ್ನ ಬ್ಯಾಗ್ ಪ್ಯಾಕಿಂಗು ಅವ್ರ ಬ್ಯಾಗ್ ಪ್ಯಾಕಿಂಗು ಇಬ್ಬರದು ಅವರೇ ಮಾಡ್ತಾರೆ <laughs> ಪ್ಯಾಕಿಂಗ್ನ. ಸೊ ಹಾಗಾಗಿ ಓಕೆ, ಈಗ ಹೋಗಿ ಮಲ್ಕೊಳ್ಳೋಣ. ಆದಷ್ಟು ಬೇಗ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದು ನನ್ನ ಕನಸು ಅಂತ ಹೇಳ್ಬೋದು, ಒಂಥರ ಡ್ರೀಮ್. ಸೊ ಅದು ನಿಜ ಆಗ್ತಾಯಿದೆ, ಅದು ತುಂಬ ಖುಷಿ ಇದೆ ಹೋಗ್ತಾ ಇರೋದು. ಸೊ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಒಂದು ಡಿವೈನ್ ಟೂರು, ಒಂದು ಸ್ಪೆಷಲ್ ಟೂರ್ ಅಂತ ಹೇಳ್ಬೋದು ಇದನ್ನು.
ಹೊರಡೋ ದಿನ ಬಂದೇ ಬಿಡ್ತು. ಇವತ್ತು ಸೋಮವಾರ. ಇನ್ ಒನ್ ಅವರಲ್ಲಿ ನಾವು ಮನೆಯಿಂದ ಹೊರಡಬೇಕು. ಹೊರಡೋಕ್ಕೆ ಮುಂಚೆ ದೇವರ ಆಶೀರ್ವಾದ ಹಾಗೆ ಈ ಕಡೆ ನಮಸ್ಕಾರ ಯಾಕೆ ಮಾಡ್ತಾಯಿದ್ದೀನಿ ಅಂತೀರಾ, ಅಲ್ಲಿ ನಮ್ಮ ಅತ್ತೆಯವರ ಫೋಟೋ ಇತ್ತು, ಅವರ ಆಶೀರ್ವಾದ ತಗೊಳ್ತಾ ಇದ್ದೀನಿ. ನಿನ್ನೆ ನಮ್ಮ ಮಾವನವರ ಮನೆಗೋಗಿ ಅಲ್ಲಿ ಅವರ ಆಶೀರ್ವಾದ ಕೂಡ ತೊಗೊಂಡು ಬಂದಿದ್ವಿ. ಇದೊಂದು ಡಿವೈನ್ ಟೂರು. ಸೊ ಯಾವುದೇ ತೊಂದರೆ ಇಲ್ಲದೆ ನಿರ್ವಿಘ್ನವಾಗಿ ನಾವು ಅಂದ್ಕೊಂಡ ಕೆಲಸ ಈಸಿಯಾಗಿ ಸುಲಭವಾಗಿ ಆಗಲಿ ಅಂತ ದೇವರ ಆಶೀರ್ವಾದ. ಹಾಗೆ ನನ್ನ ಸೂಟ್ ಕೇಸ್ ರೆಡಿಯಾಗಿದೆ. ಇದು ನಮ್ಮ ಯಜಮಾನ್ರದ್ದು ಹಾಗೆ ಮಕ್ಕಳದ್ದು. ಲೇಡೀಸ್ ಯಾವಾಗಲೇ ಸುಮಾರು ಜಾಸ್ತಿ ಐಟಮ್ಸ್ ಇದ್ದೇ ಇರುತ್ತೆ. ಹಾಗೆ ಮಧ್ಯಾಹ್ನ ಎಕ್ಸ್ಟ್ರಾ ರೈಸ್ ಮಾಡಿದ್ದೆ, ಅದನ್ನು ಕೂಡ ಪ್ಯಾಕ್ ಮಾಡ್ಕೊಂಡಿದ್ದೀವಿ.
ಬರೀ
ಬಾಯ್ ಬಾಯ್. ಓಹೋ ಹೋ ಹೋ. ಈಗ ಮಕ್ಕಳು ಲಗೇಜನ್ನು ಕಾರಲ್ಲಿ ಇಡ್ತಾ ಇದ್ದಾರೆ. ಜಾಸ್ತಿ ಲಗೇಜ್ ಇಲ್ಲ, ಎರಡು ದಿನದ ಟ್ರಿಪ್ ಅಲ್ವಾ. ಅದಕ್ಕೆ ಅವ್ರದ್ದು ಬಟ್ಟೆಗಳು ಕಂಪೇರ್ ಮಾಡಿದ್ರೆ ನನ್ನ ಬಟ್ಟೆಗಳೇ ಜಾಸ್ತಿ ಇದೆ. ಹಾಗಾಗಿ ಸೂಟ್ ಕೇಸಲ್ಲಿ ತೊಗೊಂಡಿದ್ದೀನಿ. ಮೇ ಬಿ ಅಲ್ಲಿ ಶಾಪಿಂಗ್ ಮಾಡಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಜಾಗ ಇರಬೇಕು. ಒಂದು ಖಾಲಿ ಬ್ಯಾಗ್ ಕೂಡ ಇಟ್ಕೊಂಡಿದ್ದೀನಿ. ನೋಡೋಣ ಏನೇನು ಶಾಪಿಂಗ್ ಮಾಡ್ತೀನಿ ಅಂತ.
ಹಾಯ್ ಫ್ರೆಂಡ್ಸ್, ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆದಮೇಲೆ ನನ್ನ ವ್ಲಾಗನ್ನು ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಯಿತು. ತ್ರೀ ಮಂತ್ಸಲ್ಲಿ ಮುಂಚೆ ಒಂದು ಎರಡು ತಿಂಗಳ ಹಿಂದೆ ಒಂದು ವ್ಲಾಗು ಅಂತ ಹದಿನೈದು ದಿನಕ್ಕೊಂದು, ಟ್ವೆಂಟಿ ಡೇಸ್ಗೊಂದು ವ್ಲಾಗನ್ನು ಅಪ್ಲೋಡ್ ಮಾಡಿದ್ದೆ. ಆಮೇಲೆ ವ್ಲಾಗೇ ಮಾಡಿಲ್ಲ, ಯಾವ ವೀಡಿಯೋಸು ಮಾಡಿಲ್ಲ. ಯಾಕೆಂದರೆ ನನ್ನ ಮಗನ ಎಕ್ಸಾಮ್ಸ್ ಇತ್ತು, second year P U C. So first ಅವನ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾಗಿತ್ತು, ಅವನ ಎಜುಕೇಷನ್ ಮುಖ್ಯ. ಸೊ ಹಾಗಾಗಿ ನಾನು ಸ್ವಲ್ಪ ಬ್ರೇಕ್ ತೊಗೊಂಡ್ಬಿಟ್ಟು ವೀಡಿಯೋಸ್ ಏನೂ ಅಪ್ಲೋಡ್ ಮಾಡಿರಲಿಲ್ಲ. ಜಸ್ಟ್ ಅವನ ಅವನ ಜೊತೇಲಿರೋದು ಹಂಗೆ ಹಾಗಾಗಿತ್ತು. ಸೊ ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ನಾವು ಒಂದು ಟ್ರಿಪ್ ಹೋಗ್ತಾಯಿದ್ದೀವಿ. ಸೊ ಎಲ್ಲಿಗೆ ಏನು ಅದನ್ನು ಕೂಡ ನಿಮಗೆ ಹೇಳ್ತೀನಿ. ಐದು ಗಂಟೆಗೆ ಹೊರಡಬೇಕಾಗಿತ್ತು. ನಮ್ಮ ಯಜಮಾನ್ರೆ ಸ್ವಲ್ಪ ಲೇಟ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಇನ್ನೂ ಹತ್ತು ನಿಮಿಷ ಇದೆ ಐದು ಗಂಟೆಗೆ. ಕರೆಕ್ಟಾಗಿ ಐದು ಗಂಟೆಗೆ ಹೊರಟ್ರೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ ನಾವು ಹೋಗಬೇಕಾಗಿರೋ ಜಾಗಕ್ಕೆ ತಲುಪೋಕ್ಕೆ. ಅಲ್ಲಿಂದ ಇನ್ನೊಂದು ಟೂ ಆ್ಯಂಡ್ ಹಾಫ್ ಅವರ್ಸು ಹೋಗೋಣ. ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ. ಸೊ ತುಂಬ ದಿನ ಆದಮೇಲೆ ವ್ಲಾಗನ್ನು ಹಾಕ್ತಾಯಿದ್ದೀನಿ. ಸೊ ಎಲ್ಲರೂ ವೀಡಿಯೋ ನೋಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲಿ ಹೋಗ್ತಾ ಇರೋದು ಅದನ್ನು ನಿಮಗೆ ಆಮೇಲೆ ಹೇಳ್ತೀನಿ. ಈಗಲೇ ಹೇಳ್ಬಿಟ್ರೆ ಇದಿರಲ್ಲ, ಏನು ಸಸ್ಪೆನ್ಸ್ ಇರಲ್ಲ, ಹಾಗಾಗಿ ಆಮೇಲೆ ಹೇಳ್ತೀನಿ. ಈಗ ಮಕ್ಕಳು ಎಲ್ಲ ಲಗೇಜ್ ಎಲ್ಲ ಒಳಗಡೆ ಇಟ್ಟಾಯಿತು. ಸೊ ನಾನು ಕೂಡ ರೆಡಿ, ನಮ್ಮ ಯಜಮಾನರು ರೆಡಿ ಆಗ್ತಾಯಿದ್ದಾರೆ. ಸೊ ಎಲ್ಲನೂ ಚೆಕ್ ಮಾಡಿಕೊಂಡೆ, ಎಲ್ಲ ಲಾಕ್ ಹಾಕಿದೆಯಾ, ಲೈಟ್ಸ್ ಎಲ್ಲ ಆಫ್ ಆಗಿದೆಯಾ, ಗ್ಯಾಸ್ ರೆಗ್ಯುಲೇಟ್ರ್ ಆಫ್ ಮಾಡಿದ್ದೀನ, ಗೀಸರ್ ಗೀಸರ್ ಈಗ ಯೂಸ್ ಆಗ್ತಾಯಿಲ್ಲ, ತುಂಬ ಸೆಕೆ ಇರೋದ್ರಿಂದ ತಣ್ಣೀರು ಸ್ನಾನನೇ ಮಾಡೋ ಹಾಗಾಗಿದೆ. ಸೊ ಎಲ್ಲ ಚೆಕ್ಕಿಂಗ್ ಆಯಿತು. ಸೊ ಇನ್ನು ಹೊರಡೋದೆ. ಸೊ ಹೋಗೋಣ, ಹೇಗಿರುತ್ತೆ? ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಒಂದು ಕನಸು ಇದು, ತುಂಬ ದಿನಗಳ ಕನಸು ಈಗ ನನಸಾಗ್ತಾ ಇದೆ, ಅದು ತುಂಬ ಖುಷಿ ಇದೆ. ಹೋಗೋಣ ಬನ್ನಿ.
ಅಂತೂ ಇಂತೂ ನಾವು ರೆಡಿಯಾಗಿ ಹೊರಗಡೆ ಬಂದ್ವಿ. ನಾವು ಹೊರಗಡೆ ಬಂದ ತಕ್ಷಣ ನನ್ನ ಚಿಕ್ಕ ಮಗ ಏನೋ ಮರ್ತೋಗ್ಬಿಟ್ಟೆ, ಅದು ಬೇಕಿತ್ತು ಅಂತ ಕೊನೆಯ ಗಳಿಗೆಲ್ಲಿ ಹೋಗ್ತಾನೆ. ಸರಿ ನೀನೇ ಲಾಕ್ ಮಾಡ್ಕೊಂಡು ಬಾ ಅಂತ ನಾವಿಬ್ಬರು ಹೊರಗಡೆ ಬಂದುಬಿಟ್ವಿ. ಹಾಗೆ ಕಾರಲ್ಲಿ ಹೋಗೋದಾದರೆ ಫಸ್ಟ್ ಹೇಳ್ಬಿಡ್ತಾನೆ ನಾನೇ ಡ್ರೈವ್ ಮಾಡೋದು ಅಂತ. ಇವತ್ತು ಯಾಕೋ ಗೊತ್ತಿಲ್ಲ, ಶಶಾಂತ್ ನೀನೇ ಮಾಡು, ನಾನು ಪಕ್ಕದಲ್ಲಿ ಕೂತ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾನೆ. ಯಾಕೋ ಗೊತ್ತಿಲ್ಲ. ಇವತ್ತು ಡ್ರೈವಿಂಗು ಶಶಾಂತ್ ಮಾಡ್ತಾನೆ. ಕಾರ್ ಡ್ರೈವಿಂಗ್ ಎಲ್ಲ ಇದ್ದರೆ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ಆ ಚಾನ್ಸನ್ನು ಬಿಡೋದೇ ಇಲ್ಲ, ಯಾಕೋ ಗೊತ್ತಿಲ್ಲ ಇವತ್ತು. ಸೊ ಪಕ್ಕದಲ್ಲಿ ಕೂತ್ಕೊಂಡು ನ್ಯಾವಿಗೇಟ್ ಮಾಡ್ತಾನೆ. ಆ್ಯಕ್ಚುಲಿ ನ್ಯಾವಿಗೇಷನ್ ಮಾಡೋ ಕೆಲಸ ಇಲ್ಲ ಜಾಸ್ತಿ.
ಈಗ ಟೈಮ್ ಐದು ಮುಕ್ಕಾಲಾಗಿದೆ. ನಾವು ನಮ್ಮ ಕಾರಲ್ಲೇ ಹೋಗ್ತಾ ಇದ್ದೀವಿ, ಟ್ಯಾಕ್ಸಿ ಬುಕ್ ಮಾಡ್ಕೊಂಡಿಲ್ಲ. ಸೊ ಅಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀವಿ.
ಏರ್ಪೋರ್ಟಲ್ಲೇ ನಮ್ಮ ಕಾರ್ನ ಪಾರ್ಕ್ ಮಾಡಿಬಿಟ್ಟು ಟೂ ಡೇಸು. ಸೊ ಟ್ಯಾಕ್ಸಿಗೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಒಂದು four hundred to five hundred rupees ವ್ಯತ್ಯಾಸ ಬರುತ್ತೆ, ಜಾಸ್ತಿ ಆಗುತ್ತೆ ಟ್ಯಾಕ್ಸಿದು. ಬಟ್ ನಮ್ಮ ಕಾರ್ ಇದ್ದರೆ ಕನ್ವೀನಿಯಂಟ್ ಜಾಸ್ತಿ. ನಾವು ಲೇಟಾಗಿ ಬಂದ್ರೂ ನಮ್ಮ ಕಾರ್ ಇದ್ದರೆ ಆರಾಮಾಗಿ ಬಂದ್ಬಿಡ್ಬೋದು. ಸೊ ಹಾಗಾಗಿ ನಾವು ಕಾರ್ ತೊಗೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ಯಜಮಾನ್ರ ಫ್ರೆಂಡ್ಸ್ ಅವರು ಸಜೆಸ್ಟ್ ಮಾಡಿದ್ದು, ನೀವು ನಿಮ್ಮ ಕಾರಲ್ಲೇ ಹೋಗ್ಬಿಡಿ, ಅಲ್ಲಿ ಪಾರ್ಕಿಂಗ್ ಎಲ್ಲ ಚೆನ್ನಾಗಿರುತ್ತೆ ಅಂತ. ಬಟ್ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ, ಸ್ವಲ್ಪ ಸ್ಕ್ರ್ಯಾಚ್ ಮಾಡೋದು ಅಥವಾ ಏನಾದರೂ ಒಂದು ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ ಅಂತ ಪಾರ್ಕಿಂಗ್ ಮಾಡಿದಾಗ ಗೊತ್ತಿಲ್ಲ. ಏನೂ ಆಗದೆ ಹೋದರೆ ಸಾಕು. ಓ ನಮ್ಮದು ಫ್ಲೈಟ್ ಬಂದು ಸೆವೆನ್ ತರ್ಟಿಗೆ, ಸೊ ಸಿಕ್ಸ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಾವು ಏರ್ಪೋರ್ಟ್ ಅಲ್ಲಿ ಇರಬೇಕು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ಬಂತು ಟರ್ಮಿನಲ್ ಒನ್ನು. ನಾನು ಟರ್ಮಿನಲ್ ಟೂ ಅಂತ ಅಂದ್ಕೊಂಡಿದ್ದೆ, ಬಟ್ ಟರ್ಮಿನಲ್ ಒನ್ ಅಂತೆ ಹೋಗ್ತಾ ಇದ್ದೀವಿ.
ಸೊ ಸ್ವಲ್ಪ ಬೇಗನೆ ಬಂದುಬಿಟ್ವಿ ನಾವು, ಟ್ರಾಫಿಕ್ ಜಾಸ್ತಿ ಇರಲಿಲ್ಲ, ಹಾಗಾಗಿ ಬಂದ್ವಿ. ನಮ್ಮ ಏರ್ಪೋರ್ಟ್ ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ನಮ್ಮ ಕೆಂಪೇಗೌಡರ ಇಷ್ಟು ದೊಡ್ಡ ಸ್ಟ್ಯಾಚ್ಯೂ ಲಾಸ್ಟ್ ಟೈಮ್ ಬಂದಾಗ ನಾನು ನೋಡಲಿಲ್ಲ ಅಥವಾ ನೋಡೋದನ್ನ ಜ್ಞಾಪಕ ಬರ್ತಾಯಿಲ್ಲ, ಆದರೆ ಇವತ್ತು ಡೇ ಟೈಮಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈವನ್ ಟರ್ಮಿನಲ್ ಟು ಇನ್ನೂ ತುಂಬ ಚೆನ್ನಾಗಿದೆ, ಒಳ್ಳೆ ಗೋಲ್ಡನ್ ಏರ್ಪೋರ್ಟ್ ಥರ ಕಾಣಿಸುತ್ತೆ <laughs> ರಾತ್ರಿ ಟೈಮಲ್ಲಿ. ಸೊ ನಾವು ಏರ್ಪೋರ್ಟಿಗೆ ಬಂದ್ವಿ. ಹಾಗೆ ಮಕ್ಕಳು ಲಗೇಜನ್ನು ಇಳಿಸ್ಬಿಟ್ಟು ಕಾರ್ ಪಾರ್ಕಿಂಗ್ಗೆ ಬಿಡಬೇಕು. ಸೊ ಏರ್ಪೋರ್ಟಿಂದ ಔಟ್ಸೈಡನ್ನೇ ಪಾರ್ಕಿಂಗ್ ಇರೋದು, ಅಲ್ಲಿ ಹೋಗಿ ಪಾರ್ಕಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಮಕ್ಕಳು. ನಾವೇ ಕಾರನ್ನು ನೆರಳಿರೋ ಕಡೆ ಪಾರ್ಕ್ ಮಾಡಿ ಬರ್ತೀವಿ ಅಂತ ಹೋಗಿ ಪಾರ್ಕ್ ಮಾಡಿ ಬಂದರು. ನಮ್ಮದೇ ಓನ್ ವೆಹಿಕಲನ್ನು ಏರ್ಪೋರ್ಟಲ್ಲಿ ಪಾರ್ಕಿಂಗ್ ಮಾಡಬೇಕಾದ್ರೆ ಅದರ ಚಾರ್ಜಸ್ ಹೇಗಿರುತ್ತೆ ಅಂತಂದರೆ, ಫಸ್ಟ್ ಡೇಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇರುತ್ತೆ, ನೆಕ್ಸ್ಟ್ ಡೇಗೆ ಅದರಲ್ಲಿ ಅರ್ಧ ಅಂದರೆ ತ್ರೀ ಹಂಡ್ರೆಡ್ ರುಪೀಸು. ನಮ್ಮದು ಮೂರು ದಿನದ ಲೆಕ್ಕ ಬರುತ್ತೆ, ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಇದ್ರ ಬಗ್ಗೆ ಏರ್ಪೋರ್ಟ್ನ ಪೇಜಸ್ ಇರುತ್ತಲ್ಲ, ಅದರಲ್ಲೇ ಕೊಟ್ಟಿದ್ದಾರೆ ಪಾರ್ಕಿಂಗ್ ಬಗ್ಗೆ ಡೀಟೇಲ್ಸು, ಚೆಕ್ ಮಾಡ್ಕೋಬೋದು. ಮತ್ತು ನಾವು ಓಲಾ ಎಲ್ಲ ಚೆಕ್ ಮಾಡಿದಾಗ ಹೋಗೋದು ಬರೋದು ಅದೆಲ್ಲ ನೋಡಿದಾಗ ಸ್ವಲ್ಪ ಸೇವ್ ಕೂಡ ಆಗುತ್ತೆ. ಆದರೂ ಅಲ್ಲದೆ ನಾವು ವಾಪಸ್ ಬರೋ ದಿನ ಮಧ್ಯರಾತ್ರಿ ಒಂದು ಗಂಟೆ ಆಗಿರುತ್ತೆ. ಆವಾಗ ನಾವು ಟ್ಯಾಕ್ಸಿನ ಬುಕ್ ಮಾಡಿಕೊಂಡು ಅದಕ್ಕೋಸ್ಕರ ಕಾಯ್ಕೊಂಡು <laughs> ಟೈಮು ವೇಸ್ಟ್ ಆಗುತ್ತೆ, ಅಷ್ಟೊಂದು ಪೇಷನ್ಸು ಇರಲ್ಲ ಮಧ್ಯರಾತ್ರಿಯಲ್ಲಿ. ಹಾಗಾಗಿ ನಮ್ಮ ವೆಹಿಕಲಲ್ಲಿ ಬಂದಿದ್ದು. ಸ್ವಲ್ಪ ಬೇಗ ಬಂದಿದ್ದರಿಂದ ಮಧ್ಯಾಹ್ನನೇ ಊಟ ತನ್ ತಂದಿದ್ನಲ್ಲ, ಅದನ್ನು ಊಟ ಮಾಡ್ಕೊಂಡ್ವಿ. ಈಗ ನಮ್ಮ ಫ್ಲೈಟ್ ಟೈಮ್ ಆಗಿದೆ, ಸೊ ಫ್ಲೈಟ್ ಕಡೆಗೆ ಹೊರಟ್ವಿ. ನನಗೆ ಹೊಟ್ಟೆ ಹಸಿತಾಯಿದ್ರು, ನಾನು ಮಧ್ಯಾಹ್ನ ಕೂಡ ಸರಿಯಾಗಿ ತಿಂದಿರಲಿಲ್ಲ, ಈಗಲೂ ಸಾಕಾಗಲಿಲ್ಲ. ಹಾಗಾಗಿ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ನಿನಗೆ ಫ್ಲೈಟಲ್ಲಿ ಏನಾದರೂ ಕೊಡಿಸ್ತೀನಿ ಬಾ ಅಂತ.
ಬಟ್ ಫ್ಲೈಟಲ್ಲಿ ಸುಮಾರು ಕಾಸ್ಟ್ಲಿ ಇರುತ್ತೆ, ಜಾಸ್ತಿ ಏನೋ ಐಟಮ್ಸು ಇರಲಿಲ್ಲ ಅಂದರೆ ನಾವು ಚೆಕ್ ಮಾಡಿದಾಗ. ನೋಡೋಣ, ಏನಾದರೂ ನಾನು ತಿನ್ನೋ ಥರ ಸಿಕ್ಕಿದ್ರೆ ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಹಾಗೆ ಈಗ ನಾವು ಎಲ್ಲಿ ಹೋಗ್ತಾ ಇರೋದನ್ನು ನಾನು ಕೊನೇಲಿ ಹೇಳಿದ್ದೀನಿ, ಆದರೂ ನಿಮ್ಗೆ ಈಗಲೇ ಹೇಳಿಬಿಡ್ತೀನಿ. ನಾನು ಹೋಗ್ತಾ ಇರೋದು ನನ್ನ ಕನಸು ನನಸಾಗ್ತಾ ಇರುವಂಥ ದಿನ. ಇವತ್ತು ನಾವು ಹೋಗ್ತಾ ಇರೋದು ಬನಾರಸ್ಗೆ, ಕಾಶಿ ವಿಶ್ವನಾಥನ ದರ್ಶನಕ್ಕೆ. ಇದು ನಮ್ಮ ಅಮ್ಮನ ಕನಸು, ಅವರಿಂದ ನಮಗೆ ಟ್ರಾನ್ಸ್ಫರ್ ಆಗಿತ್ತು ಅಂತ ಅನ್ಬೋದು. ಅವ್ರಿಗೆ ತುಂಬಾ ಆಸೆ ಇತ್ತು, ನಾನು ಕಾಶಿ ವಿಶ್ವನಾಥನ ದರ್ಶನ ಮಾಡಬೇಕು, ಕಾಶಿಗೆ ಹೋಗಬೇಕು ಅಂತ. ಅಕ್ಕ ಟಿಕೆಟ್ ಎಲ್ಲ ಬುಕ್ ಮಾಡಿಸಿದ್ರು, ಅವ್ರ ಜೊತೆ ನಾವೆಲ್ಲ ಹೋಗೋದು ಅಂತ ಇತ್ತು. ತುಂಬಾ ಖುಷಿಯಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಆದರೆ ಕರೋನಾ ಬಂದು ಎಲ್ಲನೂ ಹಾಳು ಮಾಡಿಬಿಡ್ತು. ಟಿಕೆಟ್ಸು ಕ್ಯಾನ್ಸಲ್ ಆಯಿತು, ಫುಲ್ ಅಮೌಂಟು ಹೋಯಿತು. ನಲ್ವತ್ತೆಂಟು ಸಾವಿರ ಏನೋ ಕಟ್ಟಿದ್ರು ಅಕ್ಕ, ಅದರಲ್ಲಿ ಬರೀ ಐದು ಸಾವಿರ ಅಷ್ಟೇ ವಾಪಸ್ ಬಂತು. ಅಮ್ಮನ ಆಸೆನ ನೆರವೇರ್ಸೋಕ್ಕೆ ಆಗಲಿಲ್ಲ. ಆಮೇಲೆ ಕರೋನಾ ಎಲ್ಲ ಸರಿಯಾದಮೇಲೆ ಹೋಗ್ಬೋದಿತ್ತೇನೋ, ಅಷ್ಟರಲ್ಲಿ ಅಮ್ಮನೇ ನೀವು ನಾವೆಲ್ಲ ಹೋಗೋಕ್ಕಾಗಿಲ್ಲ, ಸರಿ ನಾನೇ ಹೋಗ್ಬಿಡ್ತೀನಿ ಈಶ್ವರನ ದರ್ಶನ ಮಾಡೋಕ್ಕೆ ಅಂತ ನಮ್ಮನ್ನೆಲ್ಲ ಬಿಟ್ಟು ಹೊರಟೆ ಹೋಗ್ಬಿಟ್ರು. ಹಂಗಂತೂ ತುಂಬಾ ಬೇಜಾರಾಗ್ತಾಯಿದೆ. ಎಷ್ಟು ಖುಷಿ ಆಗ್ತಾಯಿದೆಯೋ ಕಾಶಿ ನೋಡೋ ಎಕ್ಸೈಟ್ಮೆಂಟ್ ಎಷ್ಟಿದೆಯೋ ಅದಕ್ಕೆ ಡಬಲ್ ಆಗಿ ಬೇಸರ ಇದೆ, ನಮ್ಮಮ್ಮ ಇಲ್ವಲ್ಲ ನನ್ನ ಜೊತೆ ಅಂತ. ಆದರೂ ಅವರೆಲ್ಲೂ ಹೋಗಿಲ್ಲ, ನಮ್ಮ ಜೊತೆಲೇ ಇದ್ದಾರೆ. ಸೊ ನನ್ನ ಮೂಲಕ ನಮ್ಮ ಅಮ್ಮನಿಗೂ ನಾನು ಕಾಶಿ ತೋರಿಸ್ತೀನಿ, ವಿಶ್ವನಾಥನ ದರ್ಶನ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಖುಷಿ ಜೊತೆಗೆ ಬೇಸರದಿಂದ ಕಾಶಿ ಯಾತ್ರೆಗೆ ಹೊರಟಿದ್ದೀವಿ. ನನಗಂತೂ ಈ ಒಂದು ಆರು ತಿಂಗಳಿಂದ ಹೇಗಾಗ್ಬಿಟ್ಟಿತ್ತು ಅಂದರೆ, ನಮ್ಮಮ್ಮ ಹೇಗೆ ಕಾಶಿ ಕಾಶಿ ಅಂತ ಪರಿತಪಿಸ್ತಾ ಇದ್ರು ಹಾಗೆ ಆಗಿಬಿಟ್ಟಿತ್ತು. ಹಾಗೆ ಹೇಳಿದ್ನಲ್ಲ, ನನಗೆ ಏನಾದರೂ ತಿನ್ನಲಿಕ್ಕೆ ಫ್ಲೈಟಲ್ಲೇ ಕೊಡಿಸ್ತೀನಿ ಅಂತ ದಾಲ್ ಚಾವಲ್ ಕೊಡಿಸಿದ್ರು. ತುಂಬ ಬಿಸಿ ಇತ್ತು, ಹಿಡ್ಕೊಳಕ್ಕಾಗಲಿಲ್ಲ. ಹಾಗೆ ಎಲ್ಲ ಚಲೋ ಇತ್ತು, ನನ್ನ ಮೇಲೇ ಚಲೋ ಇತ್ತು. ಸದ್ಯ ನನ್ನ ಸ್ಕಿನ್ಗೆ ಏನೂ ಆಗಲಿಲ್ಲ. ಪಾಪ ಅವರು ಏರ್ ಹೋಸ್ಟೆಸ್ ಎಲ್ಲ ತುಂಬ ಏನೂ ಆಗಲಿಲ್ವಾ, ಹುಷಾರು, ಏನೂ ಆಗಲಿಲ್ವಾ, ಬರ್ನ್ ಏನಾದರೂ ಆಯಿತು ಅಂತ ತುಂಬ ಕಾಳಜಿ ತೋರಿಸ್ತಾಯಿದ್ರು. ಸೊ ಅಂತೂ ಇಂತೂ ಎರಡು ಕಾಲು ಗಂಟೆ ಪ್ರಯಾಣ ನಾವೀಗ ವಾರಣಾಸಿಗೆ ಬಂದಿದ್ದೀವಿ. ನನ್ನ ಮಗ ಇದು ಕ್ಯಾಪ್ಟನ್ ಜೊತೆ ಮಾತಾಡಬೇಕು, ಆ ಕಾಕ್ಪಿಟ್ ನೋಡಬೇಕು ಅಂತ ಹೋಗಿದ್ದಾನೆ. ಸೊ ನಾವು ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ಅವ್ನು ನೋಡಿಕೊಂಡು ಬಂದಾದಮೇಲೆ ಈಗ ನಾವು ಹೊರಗಡೆ ಬಂದ್ವಿ. ಈಗ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ ಏರ್ಪೋರ್ಟ್ನಲ್ಲಿದ್ದೀವಿ ವಾರಣಾಸಿಯಲ್ಲಿ. ಸೊ ನನಗಂತೂ ತುಂಬಾ ಖುಷಿ ಇದೆ, ಹೇಗಿರುತ್ತೆ ನೋಡೋಣ.
ನನ್ನ ಮಗ ಕಾಕ್ಪಿಟ್ಗೆ ಹೋದ, ಹೆಂಗಿರುತ್ತೆ ಒಳಗಡೆ ನೋಡೋಕ್ಕೆ ಅಂತ ನೋಡಿ. ಪೈಲಟು ಅವನಿಗೆ ಹೋಲಿ ಸ್ಪೆಷಲ್ ಸ್ವೀಟ್ ಕೊಟ್ಟಿದ್ದಾರೆ, ಗುಜಿಯಾ ಕೊಟ್ಟಿದ್ದಾರೆ.
ಏನು ಕೊಟ್ಟರು ಅದು ತೋರಿಸ್ಬೇಕು.
ಅವನು ಹೋಗಿ ನೋಡ್ಕೊಂಡು ಅದು ಗುಜಿಯಾ ಅಂತಾರೆ ಇಲ್ಲಿ ಇಲ್ಲಿನವರು.
ಚಂದ್ರಕಲಾ. It's okay.
ಹಾಂ, ಹೆಂಗಿತ್ತು ತನುಷ್ ಕಾಕ್ಪಿಟ್?
ಇತ್ತು. ಚೆನ್ನಾಗಿತ್ತು.
ಹಾಂ, ಏನಂತ ಮಾತಾಡಿದೆ ಪೈಲಟ್ ಹತ್ರ?
ಅದೇ ಏರ್ಕ್ರಾಫ್ಟ್ ಬಗ್ಗೆ ಮಾತಾಡಿದೆ, ಮತ್ತೆ ಅವರು ಆಟೋಮೊಬೈಲ್ ಇಂಜಿನಿಯರ್ ಅಂತ.
ಹಾಂ, ಓ, ಸೊ ಖುಷಿ ಆಯ್ತಾ ನಿಂಗೆ?
ತುಂಬ.
ಮಗನ್ ಕೊಟ್ರೆ ನೀವು ತಿಂತಾ ಇದ್ದೀರಾ? ಹಾಂ ಹಾಂ ಹಾಂ, ಅವನ್ನ ಕೇಳಿದ್ರ ಅವನಿಗೆ ಬೇಕಾ ಬೇಡ ಅಂತ? ಒಂದು ಬೈಟಾ? ಹೋಳಿ ಸ್ಪೆಷಲ್. ಎಲ್ಲಿ ಹೋಳಿ ಆಡ್ತವ್ರೆ. ಸೊ ಹತ್ತು ಇಪ್ಪತ್ತಾಗಿದೆ ಈಗ. ಹತ್ತು ten ten o'clock land ಆಯಿತು. ಸೊ ನನ್ನ ಮಗ ಕಾಕ್ಪಿಟ್ಗೆ ಹೋಗಿ ಅಲ್ಲಿ ಹೇಗಿರುತ್ತೆ ಅದೆಲ್ಲ ನೋಡಿಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಬರೋಕ್ಕೆ ಸ್ವಲ್ಪ ಟೈಮ್ ಆಯಿತು. ಈಗ ಟೆನ್ ಟ್ವೆಂಟಿ, ಇಲ್ಲಿಂದ ಒನ್ ಅವರ್ ಆಗುತ್ತೆ ಅಂತ. ಇಲ್ಲೆಲ್ಲ ಹೋಳಿ ಆಡ್ತಾ ಇದ್ದಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಲ್ಲಿ ಇವರೆಲ್ಲ ನೋಡಿ ಟ್ಯಾಕ್ಸಿ ಬುಕ್ಕಿಂಗ್ ಹಾಗೆ ಹಿಂದೆನೇ ಬರ್ತಾ ಇದ್ದಾರೆ.
ಲೇಟಾಗಿದೆ. ಇಲ್ಲಿ ಆಟೋ ಡ್ರೈವರು ಮತ್ತು ಕಾರ್ ಡ್ರೈವರ್ಗಳು ಒಬ್ರಿಗೊಬ್ರು ಕಿತ್ತಾಡ್ಕೊಳ್ತಾ ಇದ್ದಾರೆ, ನಮ್ಮ ಕಸ್ಟಮರು ನಮ್ಮ ಗಾಡಿಗೆ ಬನ್ನಿ, ನಮ್ಮ ಗಾಡಿಗೆ ಬನ್ನಿ ಅಂತ. ನಮಗೊಂದು ಆಟೋ ಸಿಕ್ತು, ಅದರಲ್ಲಿ ಹತ್ಕೊಂಡು ಬಂದುಬಿಟ್ವಿ, ತಲೆನೋವೇ ಬೇಡ ಅಂತ. ಹಾಗೆ ರಾತ್ರಿ ಬೆಳಕಲ್ಲಿ ವಾರಣಾಸಿ ಹೇಗೆ ಕಾಣಿಸ್ತಾ ಇದೆ, ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ವಿಶ್ವನಾಥನ ದರ್ಶನ ಹೇಗಿರುತ್ತೆ, ಆ ಕಾರಿಡಾರ್ ಹೇಗಿರುತ್ತೆ, ಗಂಗಾ ನದಿ ಅದರ ಒಂದು ವ್ಯೂ ಹೇಗಿರುತ್ತೆ, ಅದನ್ನೆಲ್ಲ ನೋಡೋ ಖುಷಿ ಇದೆ. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ವೀಡಿಯೋಸ್ಗೆಲ್ಲ ನೀವು ಕೂಡ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಳ್ತೀನಿ, ಓಕೆನಾ?
ಸೊ ಹೋಟೆಲ್ ರೂಮಿಗೆ ಬಂದ್ವಿ. ಇವ್ರ ಲೊಕೇಶನ್ ಸ್ವಲ್ಪ ಕನ್ಫ್ಯೂಷನ್ ಆಗಿದೆ. ಲೊಕೇಶನ್ ಹಾಕಿದ್ರೆ ಎಲ್ಲೆಲ್ಲೋ ಗಲ್ಲಿ ಗಲ್ಲಿಯಲ್ಲೆಲ್ಲ ಕರ್ಕೊಂಡು ಹೋದರು. ಆಮೇಲೆ ಅವ್ರ ಹೋಟೆಲ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ಸದ್ಯ ಕರೆಕ್ಟ್ ಲೊಕೇಶನ್ಗೆ ಬಂದು ತಲುಪಿದ್ವಿ. ಈಗ ಫಸ್ಟು ಮಲ್ಕೋಬೇಕು. ಹಾಗೆ ಪ್ಲೇನಲ್ಲಿ ಚಾ ದಾಲ್ ಚಾವಲ್ ತೊಗೊಂಡಿದ್ದೆ, ಅದು ಹಾಗೆ ನನ್ನ ಮೇಲೇನೆ ಫುಲ್ಲು ಚಲೋಯ್ತು. ಫೋರ್ ಹಂಡ್ರೆಡ್ ರುಪೀಸ್ ಒಂದು ಬೌಲ್ ದಾಲ್ ಚಾವಲ್, ತುಂಬ ಕಾಸ್ಟ್ಲಿ. ಫುಲ್ಲು ಒಂದೇ ಒಂದು ಅಗಳು ಕೂಡ ಮಿಕ್ಕಿಲ್ಲ, ಎಲ್ಲ ನನ್ನ ಮೇಲೆ ಚೆಲ್ಲೋಯ್ತು. ಅದು ಬಿಸಿ ಬಿಸಿ, ನಾನೆಲ್ಲೂ ನನ್ನ ಇದೆಲ್ಲ ಸ್ಕಿನ್ ಬರ್ನ್ ಆಗಿಬಿಟ್ಟಿರುತ್ತೆ, ಸುಟ್ಟೋಗ್ಬಿಟ್ಟಿರುತ್ತೆ ಅಂದ್ಕೊಂಡೆ, ಸದ್ಯ ಆಗಿಲ್ಲ. ಅದಕ್ಕೆ ಬಂದ ತಕ್ಷಣವೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ಮಲ್ಕೋಬೇಕು. ನಾಳೆ ಬೆಳಿಗ್ಗೆ ಬೇಗ ಎದ್ದು ಇನ್ನೊಂದು ಜಾಗಕ್ಕೆ ಹೋಗಬೇಕು. ನಾನು ಇಲ್ಲಿವರೆಗೂ ನಾವೆಲ್ಲಿ ಬಂದಿದ್ದೀವಿ ಅಂತ ಹೇಳಲೇ ಇಲ್ಲಲ್ಲ, ವಾರಣಾಸಿಗೆ ಬಂದಿದ್ದೀವಿ.
ಆ್ಯಕ್ಚುಲಿ ನಿಮಗೆ ಇದು ಏರ್ಪೋರ್ಟ್ ತೋರಿಸಿದ್ನಲ್ಲ, ಬಂದಿದ್ದು ಏರ್ಪೋರ್ಟು, ಸೊ ಗೊತ್ತಾಗಿರುತ್ತೆ. ನಾವೀಗ ವಾರಣಾಸಿಗೆ ಬಂದಿದ್ದೀವಿ ಕಾಶಿ ವಿಶ್ವನಾಥನ ದರ್ಶನಕ್ಕೋಸ್ಕರ. ಸೊ ನಾನು ಬೆಳಗ್ಗೆ ಸಿಗ್ತೀನಿ, ಈಗ ಮಲ್ಕೋಬೇಕು, ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಹಾಗಾಗಿ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತೀನಿ, ಆದರೆ ನಾಳೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಎಲ್ರಿಗೂ ಗುಡ್ ನೈಟ್.